ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. Welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೆ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ನಿಮಗೆ ಇನ್ನೊಂದು ನಿಮ್ಮ ಬಾಲ್ಯದ ಕಥೆಯನ್ನು ತಂದಿದ್ದೇನೆ. ಅಂದರೆ ಈ ಕಥೆಯ ಹೆಸರು ಪ್ರಾಮಾಣಿಕ ಮರ ಕಡಿಯುವವನು ಮತ್ತು ಅವನ ಕೊಡಲಿಯ ಕತೆ ಎಂದು. ಈ ಕಥೆಯನ್ನು ನೀವು ಚಿಕ್ಕವರಿದ್ದಾಗ ಖಂಡಿತ ಕೇಳಿರ್ತೀರಾ, ಇಲ್ಲ ನಿಮ್ಮ ಶಾಲಾ ಪಠ್ಯ ಪುಸ್ತಕದಲ್ಲಿ ಇದು ಬಂದೇ ಬಂದಿರುತ್ತೆ. ಆದ್ದರಿಂದ ನೀವು ಮತ್ತೊಮ್ಮೆ ಈ ಕಥೆಯನ್ನು ಕೇಳಿ ನಿಮ್ಮ ಬಾಲ್ಯಕ್ಕೆ ಒಂದು ಬಾರಿ ಹೋಗಿ ಬನ್ನಿ ಅಂತ ಕೇಳುತ್ತಾ ಈ ಕಥೆಯನ್ನು ಪ್ರಾರಂಭಿಸೋಣ ಬನ್ನಿ. ಸ್ನೇಹಿತರೆ, ಒಂದಾನೊಂದು ಕಾಲದಲ್ಲಿ ಒಂದು ಸುಂದರವಾದ ಹಳ್ಳಿ ಇರುತ್ತೆ. ಆ ಹಳ್ಳಿಯಲ್ಲಿ ರಾಮಣ್ಣನೆಂಬ ಮರ ಕಡಿಯುವವನಿರ್ತಾನೆ. ರಾಮಣ್ಣನು ಅತ್ಯಂತ ಪ್ರಾಮಾಣಿಕನಾಗಿರ್ತಾನೆ. ಅವನು ಯಾವತ್ತೂ ಸಹ ಯಾರ ಹಣ ಅಂತಸ್ತಿಗೂ ಆಸೆ ಪಟ್ಟವನೇ ಅಲ್ಲ. ಅವನು ತಾನಾಯಿತು, ತನ್ನ ಮರ ಕಡಿಯುವ ಕೆಲಸವಾಯಿತು ಎಂದುಕೊಂಡು ಅದರಿಂದ ಬಂದ ಹಣದಿಂದ ಇದ್ದಿದ್ದರಲ್ಲೇ ಸಂತೋಷವಾಗಿ ತನ್ನ ಹೆಂಡತಿ ಮಕ್ಕಳೊಡನೆ ಜೀವನ ಸಾಗಿಸುತ್ತಾ ಇರ್ತಾನೆ. ಈ ರಾಮಣ್ಣ ಕಾಯಕ ಏನೆಂದರೆ ಪ್ರತಿದಿನ ಕಾಡಿಗೆ ಹೋಗೋದು, ಅಲ್ಲಿ ಕಟ್ಟಿಗೆಗಳನ್ನು ಕತ್ತರಿಸಿಕೊಂಡು ತಂದು ಅದನ್ನು ಮಾರಿ ಅದರಿಂದ ಬಂದ ಹಣದಿಂದ ಜೀವನವನ್ನು ಸಾಗಿಸೋದಾಗಿತ್ತು. ರಾಮಣ್ಣ ಬಡವನಾಗಿದ್ದರೂ ಸಹ ಯಾರ ಹಂಗಿನಲ್ಲೂ ಜೀವನ ನಡೆಸುತ್ತಿರಲಿಲ್ಲ. ರಾಮಣ್ಣ ಎಷ್ಟು ಪ್ರಾಮಾಣಿಕನೆಂದರೆ ಯಾವತ್ತೂ ಸಹ ಕಾಡಿನಲ್ಲಿರುವಂತಹ ಹಸಿ ಮರಗಳನ್ನು ಕಡಿದವನಲ್ಲ. ಕಾಡಿನಲ್ಲಿ ಒಣಗಿದ ಮರಗಳನ್ನು ನೋಡಿ ಆ ಮರಗಳನ್ನು ಮಾತ್ರ ಕತ್ತರಿಸಿ ಕಟ್ಟಿಗೆಗಳನ್ನು ತಂದು ಊರಿನಲ್ಲೇ ಮಾರುತ್ತಿದ್ದ ಅಷ್ಟೆ. ಅಲ್ಲದೆ ಯಾವುದೇ ದಿನ ಅವನು ಒಂದು ಕಾಡು ಪ್ರಾಣಿಗಳಿಗೂ ಸಹ ತೊಂದರೆ ಕೊಟ್ಟವನಲ್ಲ. ತಾನಾಯಿತು, ತನ್ನ ಒಣ ಮರ ಕಟ್ಟಿಗೆಯನ್ನು ಕತ್ತರಿಸಿಕೊಂಡು ಬರುವುದಾಯಿತು, ಅಷ್ಟೇ ಆಗುತ್ತಿತ್ತು. ಇವನ ಪ್ರಾಮಾಣಿಕತೆಯನ್ನು ನೋಡಿ ಅರಣ್ಯ ದೇವತೆಯು ಸಹ ಖುಷಿ ಪಡುತ್ತಿದ್ದಳು. ಹೀಗೆ ನಡೆಯುತ್ತಿರುವಾಗ ಒಂದು ದಿನ ರಾಮಣ್ಣ ಪಕ್ಕದಲ್ಲಿದ್ದ ಕಾಡಿಗೆ ಕಟ್ಟಿಗೆಯನ್ನು ತರಲು ಪ್ರತಿದಿನದಂತೆ ಹೋಗಿದ್ದ. ಅವನಿಗೆ ಅಂದು ಹತ್ತಿರದಲ್ಲಿ ಎಲ್ಲೂ ಸಹ ಒಣ ಮರಗಳೇ ಕಾಣಿಸುವುದಿಲ್ಲ. ಆಗ ರಾಮಣ್ಣ ತುಂಬ ಹೊತ್ತಿನವರೆಗೆ ಕಾಡನ್ನೆಲ್ಲ ಸುತ್ತಿ ಸುತ್ತಿ ಸುಸ್ತಾಗಿ ಕೊನೆಗೆ ಒಂದು ನದಿಯ ಅಂಚಿಗೆ ಬರುತ್ತಾನೆ. ಅಲ್ಲಿ ನದಿಯಲ್ಲಿದ್ದ ಸ್ವಲ್ಪ ನೀರನ್ನು ಕುಡಿದು ದಣಿವಾರಿಸಿಕೊಳ್ಳೋಣವೆಂದುಕೊಂಡು ನಿಲ್ಲುತ್ತಾನೆ. ಆಗ ಅವನಿಗೆ ನದಿಯ ದಡದಲ್ಲಿ ಒಂದು ಒಣಗಿದ ಮರ ಇರುವುದು ಕಾಣಿಸುತ್ತದೆ. ಆಗ ರಾಮಣ್ಣ ಖುಷಿಯಿಂದ ನೀರನ್ನು ಕುಡಿದು ದಣಿವಾರಿಸಿಕೊಂಡು ಆ ಮರವನ್ನು ಹತ್ತಿ ಆ ಮರವನ್ನು ಕಡಿಯಲು ಪ್ರಾರಂಭಿಸುತ್ತಾನೆ. ಹಾಗೆ ಮರದ ಕೊಂಬೆಗಳನ್ನು ಕಡಿಯುತ್ತಿರುವಾಗ ಕೈ ಜಾರಿ ಅವನ ಕೊಡಲಿಯು ನೀರಿನೊಳಗೆ ಬೀಳುತ್ತದೆ. ರಾಮಣ್ಣ ಪಾಪ ಬೆಳಗ್ಗಿನಿಂದಲೇ ಮರ ಸಿಗದೆ ಬೇಜಾರಿನಲ್ಲಿ ಇದ್ದವನಿಗೆ ಈಗ ಮತ್ತೆ ತುಂಬ ಬೇಜಾರಾಗುತ್ತದೆ. ಮರದಿಂದ ಕೆಳಗಿಳಿದು ಬಂದು ನದಿಯ ನೀರಲ್ಲಿ ಕೊಡಲಿಯನ್ನು ಹುಡುಕುವ ಪ್ರಯತ್ನ ಮಾಡಲು ನದಿ ತುಂಬ ಜೋರಾಗಿ ಹರಿಯುತ್ತಿರುತ್ತದೆ. ಆದ್ದರಿಂದ ಅವನಿಗೆ ನದಿಗೆ ಇಳಿಯಲು ಸಾಧ್ಯವಾಗುವುದಿಲ್ಲ. ಅಷ್ಟರಲ್ಲಿ ಅವನು ದೇವರನ್ನು ಬೇಡಿಕೊಳ್ಳುತ್ತಾನೆ. ನನ್ನ ಹತ್ತಿರ ಇದ್ದಿದ್ದು ಒಂದೇ ಕೊಡಲಿ, ಅದು ಸಹ ನೀರು ಪಾಲಾಯಿತು. ದೇವರೇ, ನನ್ನ ಜೀವನವನ್ನು ಹೇಗೆ ನಡೆಸಲಿ, ಕಟ್ಟಿಗೆಯನ್ನು ಹೇಗೆ ತೆಗೆದುಕೊಂಡು ಹೋಗಲಿ ಎಂದು ದೇವರಲ್ಲಿ ಮೊರೆಯಿಡುತ್ತಾನೆ. ಅಷ್ಟರಲ್ಲಿ ನೀರಿನ ಒಳಗಿಂದ ಒಬ್ಬಳು ದೇವತೆ ಪ್ರತ್ಯಕ್ಷಳಾಗುತ್ತಾಳೆ ಹಾಗೂ ಅವಳ ಕೈಯಲ್ಲಿ ಒಂದು ಬಂಗಾರದ ಕೊಡಲಿ ಇರುತ್ತದೆ. ದೇವತೆಯು, ರಾಮಣ್ಣ, ಏ ರಾಮಣ್ಣ, ಯಾಕೆ ಹೀಗೆ ಕಣ್ಣೀರಿಡುತ್ತಿದ್ದೀಯಾ? ಇಲ್ಲಿ ನೋಡು, ನಿನ್ನ ಕೊಡಲಿ ಇಲ್ಲಿದೆ ಎಂದು ಅವಳ ಕೈಯಲ್ಲಿದ್ದ ಬಂಗಾರದ ಕೊಡಲಿಯನ್ನು ತೋರಿಸುತ್ತಾಳೆ. ಆಗ ರಾಮಣ್ಣನು ಮೊದಲೇ ಪ್ರಾಮಾಣಿಕನಾಗಿದ್ದವನು ಸಮಾಧಾನ ಚಿತ್ತದಿಂದ, ದೇವಿ, ಅದು ನನ್ನ ಕೊಡಲಿಯಲ್ಲ ಎಂದು ಉತ್ತರಿಸುತ್ತಾನೆ. ಆಗ ದೇವಿಯು, ಇದು ನಿನ್ನ ಕೊಡಲಿಯಲ್ಲವೇ? ಸರಿ ಇರು, ಮತ್ತೆ ನಿನ್ನ ಕೊಡಲಿಯನ್ನು ಹುಡುಕಿ ತಂದು ಕೊಡುವೆ ಎಂದು ಮಾಯವಾಗುತ್ತಾಳೆ. ಸ್ವಲ್ಪ ಸಮಯದ ನಂತರ ಮತ್ತೆ ದೇವಿಯು ತನ್ನ ಕೈಯಲ್ಲಿ ಒಂದು ಬೆಳ್ಳಿಯ ಕೊಡಲಿಯನ್ನು ತೆಗೆದುಕೊಂಡು ಪ್ರತ್ಯಕ್ಷವಾಗುತ್ತಾಳೆ. ಅಲ್ಲಿ ಅವಳಿಗೋಸ್ಕರ ಕಾಯುತ್ತಾ ಕೂತಿದ್ದ ರಾಮಣ್ಣ ದೇವಿಯನ್ನು ನೋಡಿ ಮತ್ತೆ ಹೇಳುತ್ತಾನೆ, ದೇವಿ, ಇದು ಸಹ ನನ್ನ ಕೊಡಲಿಯಲ್ಲ ಎಂದು. ಆಗ ದೇವಿಯು, ಇದು ನಿನ್ನ ಕೊಡಲಿಯಲ್ಲವೇ? ಮತ್ಯಾವುದು ನಿನ್ನ ಕೊಡಲಿ? ಸರಿ, ಬರುತ್ತೇನೆ, ಇಲ್ಲೇ ಕಾಯುತ್ತಾ ಇರು ಎಂದು ಮತ್ತೆ ದೇವಿಯು ಮಾಯವಾಗುತ್ತಾಳೆ. ಮತ್ತೆ ಸ್ವಲ್ಪ ಸಮಯದ ನಂತರ ದೇವಿಯು ರಾಮಣ್ಣನ ಕಬ್ಬಿಣದ ಹಳೆಯ ಕೊಡಲಿಯನ್ನು ತೆಗೆದುಕೊಂಡು ತನ್ನ ಕೈಯಲ್ಲಿ ಹಿಡಿದುಕೊಂಡು ಪ್ರತ್ಯಕ್ಷವಾಗುತ್ತಾಳೆ. ಆಗ ರಾಮಣ್ಣ ನೋಡಿ, ಇದೇ ನನ್ನ ಕೊಡಲಿ ಎಂದು ಹೇಳುತ್ತಾನೆ. ದೇವಿಯು, ಇದೇ ನಿನ್ನ ಕೊಡಲಿಯೇ? ಈ ಕಬ್ಬಿಣದ ಕೊಡಲಿ ನಿನ್ನದು ಎಂದು ಮತ್ತೆ ಮತ್ತೆ ಕೇಳುತ್ತಾಳೆ. ಆಗ ರಾಮಣ್ಣ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಅಥವಾ ಆಸೆ ಪಡದೆ, ಹೌದು ದೇವಿ, ನಂದು ಇದೇ ಕೊಡಲಿ, ನೀವು ಮೊದಲು ತೋರಿಸಿದ ಎರಡು ಕೊಡಲಿಗಳು ನನ್ನದಲ್ಲ ಎಂದು ಮತ್ತೆ ಪುನರುಚ್ಚರಿಸುತ್ತಾನೆ. ಅವನ ಮಾತಿನಿಂದ ದೇವಿಯು ತುಂಬ ಖುಷಿ ಪಡುತ್ತಾಳೆ. ಅವನ ಪ್ರಾಮಾಣಿಕತೆಯನ್ನು ನೋಡಿ ದೇವಿಯು ಬಹಳಷ್ಟು ಸಂತೋಷಗೊಳ್ಳುತ್ತಾಳೆ. ರಾಮಣ್ಣ ಅಷ್ಟಕ್ಕೆ ಸುಮ್ಮನಿರದೆ, ಹೌದು ದೇವಿ, ಇದೇ ಕಬ್ಬಿಣ ಕೊಡಲಿ ನನ್ನದು, ಇದೇ ನನ್ನ ಜೀವನಕ್ಕೆ ಆಧಾರ. ಈ ಕೊಡಲಿಯಿಂದಲೇ ನಾನು ಪ್ರತಿದಿನವೂ ಈ ಕಾಡಿನಿಂದ ಒಣಮರಗಳನ್ನು ಕಡಿದುಕೊಂಡು ಹೋಗಿ ಅದನ್ನು ಮಾರಿ ಬಂದ ಹಣದಿಂದ ನನ್ನ ಹೆಂಡತಿ ಮಕ್ಕಳೊಡನೆ ಸುಖದಿಂದ ಜೀವನ ಸಾಗಿಸುತ್ತಿದ್ದೇನೆ ಎಂದು ಹೇಳುತ್ತಾನೆ. ಆಗ ದೇವಿ ರಾಮಣ್ಣನ ಪ್ರಾಮಾಣಿಕತೆಯನ್ನು ನೋಡಿ ತುಂಬ ಪ್ರಸನ್ನಳಾಗುತ್ತಾಳೆ.
ಇಂದ ರಾಮಣ್ಣ, ನಾನು ನಿನ್ನನ್ನು ಪರೀಕ್ಷಿಸುತ್ತಿದ್ದೆ. ನನ್ನ ಪರೀಕ್ಷೆಯಲ್ಲಿ ನೀನು ಉತ್ತೀರ್ಣನಾಗಿದ್ದೀಯಾ. ಆದ್ದರಿಂದ ತೆಗೆದುಕೋ, ಈ ಮೂರು ಕೊಡಲಿಗಳು ನೀನೇ ತೆಗೆದುಕೋ. ಹಾಗೆ ನಿನಗೆ ಸಕಲ ಐಶ್ವರ್ಯಗಳನ್ನು ನೀಡುತ್ತೇನೆ. ಇನ್ನು ಮುಂದೆ ನೀನು ಕಷ್ಟಪಟ್ಟು ಕಾಡಿಗೆ ಬಂದು ಕಟ್ಟಿಗೆಯನ್ನು ಕಡಿದು ಜೀವನ ಸಾಗಿಸುವ ಅಗತ್ಯವಿಲ್ಲ. ನೀನು ಮನೆಗೆ ಹೊರಟು ಹೋಗು, ನಿನ್ನ ಹೆಂಡತಿ ನಿನಗಾಗಿ ಅಲ್ಲಿ ಕಾಯುತ್ತಿರುತ್ತಾಳೆ ಎಂದು ದೇವಿಯು ಹೇಳಿ ಮಾಯವಾಗುತ್ತಾಳೆ. ಆಗ ರಾಮಣ್ಣ ಆ ಮೂರು ಕೊಡಲಿಗಳನ್ನು ತೆಗೆದುಕೊಂಡು ಕಟ್ಟಿಗೆಯನ್ನು ಸಹ ಕಡಿಯದೆ ದೇವಿ ಹೇಳಿದ ಹಾಗೆ ಅವಸರ ಅವಸರವಾಗಿ ತನ್ನ ಮನೆ ಕಡೆಗೆ ಹೋಗುತ್ತಾನೆ. ರಾಮಣ್ಣ ಮನೆಗೆ ಬಂದ ಕೂಡಲೇ ಅವನ ಮುರುಕಲು ಮನೆ ಇದ್ದ ಜಾಗದಲ್ಲಿ ಒಂದು ಸುಂದರವಾದ ಅರಮನೆಯಂತಹ ಮನೆಯು ನಿರ್ಮಾಣವಾಗಿರುತ್ತದೆ. ಅವನ ಹೆಂಡತಿ ಆ ಅರಮನೆಯ ಬಾಗಿಲಲ್ಲಿ ನಿಂತು ರಾಮಣ್ಣನಿಗಾಗಿ ಕಾಯುತ್ತಿರುತ್ತಾಳೆ. ಆಗ ರಾಮಣ್ಣ ಆಶ್ಚರ್ಯದಿಂದ ತನ್ನ ಹೆಂಡತಿಯನ್ನು ಬಂದು ವಿಚಾರಿಸುತ್ತಾನೆ. ಆಗ ಅವನ ಹೆಂಡತಿಯು, ಯಾರೋ ಒಬ್ಬರು ಹೆಂಗಸು ಬಂದಿದ್ದರು, ಅವರು ಬಂದು ನನಗೆ ಕಣ್ಣು ಮುಚ್ಚಿಕೋ ಎಂದು ಹೇಳಿದರು. ನಾನು ಕಣ್ಣು ಮುಚ್ಚಿಕೊಂಡು ಕಣ್ಣು ಬಿಡುವುದರೊಳಗೆ ಇಲ್ಲಿ ನಮ್ಮ ಮನೆ ನಿರ್ಮಾಣವಾಗಿತ್ತು. ಹಾಗೆ ಮನೆಯಲ್ಲಿ ಆಳು ಕಾಳುಗಳು ಸಹ ಬಂದಿದ್ದರು. ಹಾಗೆ ನನ್ನ ಮೇಲಿದ್ದ ಬಟ್ಟೆ ಬರೆ ಎಲ್ಲವೂ ಹೋಗಿ ಈ ರೀತಿಯ ಮಹಾರಾಣಿ ವೇಷವೊಂದು ಬಂದಿತ್ತು ಎಂದು ಹೇಳಿ, ಅಷ್ಟೇ ಅಲ್ಲ, ಬನ್ನಿ, ನಿಮಗೂ ಸಹ ಒಳಗೆ ಆಳು ಕಾಳುಗಳು ಕಾಯುತ್ತಿದ್ದಾರೆ ಹಾಗೂ ನಿಮಗೋಸ್ಕರ ಹೊಸ ಹೊಸ ಬಟ್ಟೆಗಳು, ಒಡವೆ ಆಭರಣಗಳು ಕಾಯುತ್ತಿವೆ, ಬನ್ನಿ ಒಳಗಡೆ ಎಂದು ಅವನನ್ನು ಮನೆಯೊಳಗೆ ಕರೆದುಕೊಂಡು ಹೋಗುತ್ತಾಳೆ. ಇತ್ತ ರಾಮಣ್ಣ ಮನೆಯೊಳಗೆ ಹೋದರೆ ಅವನಿಗೆ ಆಶ್ಚರ್ಯ ಮೇಲೆ ಆಶ್ಚರ್ಯ ಕಾದಿರುತ್ತದೆ. ಅಲ್ಲಿ ಅರಣ್ಯ ದೇವಿಯು ಹೇಳಿದ ಹಾಗೆ ಅವನಿಗೆ ಸಕಲ ಐಶ್ವರ್ಯಗಳು ದೊರಕಿರುತ್ತವೆ. ಹೀಗೆ ರಾಮಣ್ಣನಿಗೆ ಅವನ ಪ್ರಾಮಾಣಿಕತೆಗೆ ಇದು ದೇವಿ ಕೊಟ್ಟ ಉಡುಗೊರೆ ಆಗಿರುತ್ತದೆ. ಸ್ನೇಹಿತರೆ, ಇಲ್ಲಿಗೆ ರಾಮಣ್ಣನ ಪ್ರಾಮಾಣಿಕತೆಯ ಹಾಗೂ ಅವನ ಕೊಡಲಿಯ ಕಥೆಯು ಮುಕ್ತಾಯವಾಯಿತು. ಈ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ, ನಾವು ಪ್ರಾಮಾಣಿಕರಾಗಿದ್ದರೆ ಯಾವತ್ತಾದರೂ ಒಂದು ದಿನ ನಮ್ಮನ್ನು ದೇವರು ಕೈ ಹಿಡಿಯುತ್ತಾನೆ ಎಂಬುದಾಗಿರುತ್ತದೆ. ಆದ್ದರಿಂದ ಪ್ರಾಮಾಣಿಕರಾಗಿರೋಣ, ಪ್ರಾಮಾಣಿಕರಾಗಿ ಬದುಕೋಣ ಎಂದು ಹೇಳುತ್ತಾ ನನ್ನ ಈ ಕಥೆಯನ್ನು ಮುಗಿಸುತ್ತಿದ್ದೇನೆ. ನನ್ನ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಕ್ಕೆ ಲೈಕ್ ಕೊಡಿ ಅಂತ ಕೇಳುತ್ತಾ ಮತ್ತೆ ಮುಂದಿನ ಒಳ್ಳೆಯ ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು ಸ್ನೇಹಿತರೆ.